ಗದಗ ನಗರದಲ್ಲಿ ಹಳೆ ಡಿಸಿ ಆಫೀಸ್ ಹತ್ತಿರ ಸರ್ಕಲ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಸಿದ್ದನ್ನ ಖಂಡಿಸಿ ಗದಗ ಬಿಜೆಪಿ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಣುಕು ಶವ ಯಾತ್ರೆ ಹಾಗೂ ಎತ್ತಿನ ಬಂಡಿಯಲ್ಲಿ ಕಾರನ್ನ ಎಳೆದುಕೊಂಡು ಹೋಗುವುದು ಹಾಗೂ ಬಾಯಿ ಬಡಿದುಕೊಳ್ಳುವುದರ ಮೂಲಕ ಪ್ರತಿಭಟನೆಯನ್ನ ಹಾಗೂ ಸಿದ್ದರಾಮಯ್ಯನಿಗೆ ಡಿಕೆ ಶಿವಕುಮಾರ್ ಅವರ ರಾಜ್ಯದ ಜನತೆಗೆ ಚಿಪ್ಪು ಕೊಟ್ಟಿದ್ದೆಂದು ಚಿಪ್ಪುಗಳನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ರಾಜು ಕುರಡಗಿ, ಬೂಡಪ್ಪ ಮೂಲಿಮನಿ, ಮಂಜುನಾಥ ಬುರುಡಿ, ರವಿಕುಮಾರ್ ಕರ್ಮುಡಿ, ಭರತ ಹಾದಿಮನಿ, ಡಿಜಿ ಕಟ್ಟಿಮನಿ, ಮಲ್ಲೇಶ್ ಮಾದರ್, ಭೀಮ್ಶಿ ಮಾದರ್, ಆರ್.ಕೆ. ಚೌಹಾನ್, ಫಕೀರೇಶ ರಟ್ಟೆಹಳ್ಳಿ, ಲಿಂಗರಾಜ್ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Rudrappa Heppalli, NKS TV4 news, Ron.